ಯೇಕದಂ ಪರಕ್ ಆತ್ರಿ ಇದು.
ಹ್ಞೂ, ತಳದಾಗ ಏನು ಹಾಕಿಲ್ಲ?
ಯಾವ ಏಸ್ ಪಂಪ್ ಮಾಡಿದ್ದಿ?
ತಳದಾಗ ಏನೂ ಹಾಕಿಲ್ಲ ರೀ. ಏನು ಇದಕ್ಕೆ ನೋಡ್ಲ, ಇಚ್ಚಿಗೆ 30, ಹಚ್ಚಿಗೆ 30, 60 ಪಂಪ್ ಕೊಟ್ಟಿರಲ್ಲ.
ಎಕರೆಗೆ 10 ಪಂಪನ?
ಹಾಂ ರೀ.
ಈ ಹೆಚ್ಚು ಕೊಟ್ಟಿದ್ದಿಲ್ಲ. ಹಾಂ, 30 30 ಕೊಟ್ಟಿದ್ದಿಲ್ಲ.
30 ರೀ. ಇದಕ್ಕೆ 30, ಅದಕ್ಕೆ 30 ರೀ.
ಹೊಳಕಿನ.
ಮೂರು ಮೂರು ಸಟ ಕೊಟ್ಟಿರಲ್ಲ.
ಹಾಂ.
ಮತ್ತು ಈ ಔಷಧಿ ಭಾಳ ಕೆಲಸ ಮಾಡ್ತಾರೆ.
ಅದ ಕೆಲಸ ಮಾಡಿದ್ದೆ.
ಹ್ಞೂ.
ಮೊದಲೇನ ಔಷಧ ಹೊಡಿಕಿಂತ ಮೊದಲೇನೆ ಹಂಗೇನ ಇದ್ದಿದ್ದಿಲ್ಲ?
ಇಲ್ಲ ರೀ.
ಅದು ಔಷಧ ಹೊಡೆದ ಬಳಿಕನ ಪರಕ್ ಐತಿ.
ಅದು ಹೊಡೆದ ಮೇಲೆ ಹೂವು ಕಾಯಿ ಕಂಡಾಪಟ್ಟೆ ಆತ್ರಿ.
ಹ್ಞೂ, ಬರೋಬರ್.
ನಾ ಇದು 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 ಯಾವುದು? ಇದು ನಿರ್ಮಲ್ ವಿಶ್ವಾಸನ?
ಇಲ್ಲ, ರೋಣಕರ್ ಇದು.
ರೋಣಕ ಇದು ಆ ಕಡೆ ಮ್ಯಾಲ ಕಟ್ಟ ಹಾಕಿತದ ನಿರ್ಮಲ.
ನಿರ್ಮಲಾಗ ಮ್ಯಾಲಕ್ಕೆ ಒಂದು.
ನಿರ್ಮಲ್ ಹಿಂಗೆ ಇರ್ಬೇಕಲ್ಲ ಅದು.
ಹಾಂ, ಇದಕ್ಕೆ ಹೆಚ್ಚಾಗೈತಿ ಕಾಯಿ ಅವು.
ಅದು ಭಾಳ ಹೆಚ್ಚಾಗೈತ್ರಿ ಕಾಯಿ ರೀ ಅದು.
ನಿರ್ಮಲ್ ಇದಕ್ಕಿಂತ ಹೆಚ್ಚಾಗಿದೆ.
ಇದಕ್ಕೆ ಹೆಚ್ಚಾಗೈತ್ರಿ ಅದು. ಈ ನೋಡೋಕೆ ಹೋಗಿ ಬರ್ರಿ ನೋಡ್ರಿ, ಇಲ್ಲಿ ಐತ್ರಿ.
ಹಾಂ.
ಇಲ್ಲಿ ಐತಿ, ಬರ್ರಿ ನೋಡ್ರಿ, ಅಲ್ಲಿ ಬರ್ರಿ ತೋರಿಸ್ತೀನಿ ರೀ.
ಅದು ಯಾವ ಐತಿ ಆ ಕಡೆ?
ಭಗವಂತರ ಬರ್ರಿ ಹೇಳ್ತೀನಿ, ಅದಕ್ಕೂ ನೋಡಿ ಅದನ್ನು ನೋಡಿ ಬರ್ರಿ.
ಹಾಂ.
ಕಾಯಿ ಅದು ಅಂದ್ರೆ ಇದ್ರಕಿ ಹೆಚ್ಚು ಅನ್ಸತ್ರಿ.
ಹಾಂ.
ಇದಕ್ಕಿಂತ ಹೆಚ್ಚು ಅನ್ಸೈತೆ ಏನದು?
ಹಾಂ ರೀ.
ಖರೆ ಎಷ್ಟು ಗಿಡ ಐತೆ, ಅಷ್ಟು ಎಲ್ಲ ಕಾಯಿ ಆಗೈತಿ ಸುಳಿ ಮಗಂದು.
ಗಿಡ ಎಟ್ಟೈತೆ ಅಟ್ಟ ಕಾಯಿ ಆಗೈತಿ.
ಅವಘಡ ಆಗೈತಿ ದಗದ.
ಮತ್ತು ಇದು ಒಂದಿನ ಏನಾದ್ರೂ ತಪ್ಪಲ ಏನೋ ಭಾಳ ರೋಣಕದ.
ಹಾಂ.
ಅದೇನೈತಿ ಒಟ್ಟು ಹೊರಗೆ ಇಟ್ಟು ಕಾಣತ್ತೀರಿ, ಅದು ಭಾಳ ಆಗೈತ್ರಿ.
ಹಾಂ, ಇದಕ್ಕಿಂತ ನೇಟ್ ಐತೆ ಅದ.
ಗಿಡ ಒಂದು ತಪ್ಪಲ ಇಟ್ಟರು ಹಗಲು ಬರ್ತಾರೆ.
ಹಾಂ.
ಮತ್ತು ಒಂದು ಹತ್ತಿ ಬರ್ತಾರೆ.
ಅಣ್ಣ, ಅದು ಇದು ಇವು ಅನ್ನತಾನೆ ಪರಿದಿನ.
ಹಾಂ.
ಹಾಂ ರೀ.
ಇದು ಔಷಧ ಹೊಡೆದು 2 ದಿವಸ ಆತು ಇದಕ್ಕೆ?
ಇದು ಹೊಡೆದು ಒಂದು 15 ಸಾಕು ಅಂತನ್ರಿ.
15 ದಿವಸ ಆತನ?
ಹಾಂ ರೀ.
15 ದಿವಸ ಆಗಿತ್ತಂದ್ರೆ ಇನ್ನೊಮ್ಮೆ ಹೊಡೆದು ಬಿಡಕ್ಕೆ ಗಪ್ಪಕ್ಕಿನ.
ಹಾಂ ರೀ.
ಖರೆ ಅದು ಹೊಡೆದ ಮೇಲೆ ಹೂವು ಕಾಯಿ ಜಾಸ್ತಿ ಆತಿಲ್ಲ?
ಏ ಭಾಳ ಆತು.
ಇದಕ್ಕೆ ಒಂದು ಜರ ಜೇ ಜೇ ಕೊಡೋದು ಅದಕ್ಕೆ ಹಾಕಿನಿ ಒಂದು ಜರ ಎತ್ತರ.
ಏ ಬ್ಯಾಡಗಪ್ಪ, ನಾ ನಿಂಗೆ ಗೊತ್ತಾಗಲ್ಲ, ಸುಮ್ ಕುಂಡ್ರಿ ನೀನು.
ಸಾಧಾರಣ ಇದು
ನಾ ಒಟ್ಟು ಅದನ್ನೆಲ್ಲ ವ್ಯವಸ್ಥೆ ಮಾಡ್ತೀನಿ, ಸುಮ್ ಕುಂಡ್ರಿ ನೀ ಬರೀ.
ಸಾವ್ಕಾರ ಇದು ನಿಮ್ದು ಇದು ಅಟ್ಟ ರೀ, ಅಚ್ಚಿತ ಈ ಕಡೆ ಭಾಳ ಎತ್ತರ ಐತ್ರಿ ಅದು.
ಹಾಂ. ಹಾಂ.
ಇದು ಇಲ್ಲಿ ಹಾದಿ ಸಂಬಂಧ ಇದು ಕಿರಿ ಐತ್ರಿ ಅದು.
ಅದ ಆ ಜೇಕ್ ಒಂದು ಜರ ಬಳ್ಳಿ ಎತ್ತರ ಆಕೈತಿ.
ಹಾಂ ರೀ. ನೀರು ಹಾಯಿಸ್ಬಿಡಿ ಪ್ಲಾಟ್ ತೆಗೆದ್ಬಿಡ್ತೀವಿ.
ಹಾಂ.
ಒಟ್ಟು ಒಂದೊಂದು ಪ್ಲಾಟ್ ಹೆಂಗೆ ಆತಲ್ಲ ಹಂಗೆ ಪ್ಲಾಟ ತೆಗೆದ್ಬಿಡ್ತೀವಿ.
2 ದಿವ್ಸದಾಗ ಪರಕಾತನ ಅದು ಹೊಡೆದ ಮೇಲೆ?
ಯಾವನ ಒಟ್ಟು 2 ದಿವಸ ಫರಕ ತೋರ್ಸಕೈತ್ರಿ.
ಎಟ?
2 ದಿವ್ಸ ರೀ.
2 ದಿವ್ಸದಾಗ ಅವಘಡ ಮಾಡೈತ್ಲೆ ಅದ.
ಹಾಂ ರೀ. ಈಗ ಸುಮ್ಕೆ ಆಯ್ತು ರೀ, ಡಬ್ಬಿ ಭಾಳ ಕೆಲಸ ಮಾಡ್ತಾರೆ.
ಹಾಂ ಹಾಂ. ಮೊದಲು ಹೊಡಿಕಿಂತ ಮುಂಚೆ ಅದ ಯಾನ್ ಅನ್ಸಾದಿತ್ತ, ನಾ 100 ಮಿಲಿ ಅಟ್ಟ ಕೊಟ್ಟೀನಿ.
ಅದು ನೀವು ಸಣ್ಣ ಐತಿರವ.
ಹಾಂ.
ನನಗೆ ನೋಡಿ ಹೆಂಗೆ ಯಾನ ಹೆಂಗೆ ಯಾನ ಡಬ್ಬಿ ಸಣ್ಣ ಸಣ್ಣ ಇದ್ದಿರವ.
ಹಾಂ ಹಾಂ ಹಾಂ. ಇದೇನು ಕೆಲಸ ಮಾಡ್ದೈತೆ ಹಿಂಗೆ ಅನ್ಸಿತ್ತ ನಾನು.
ಹಾಂ, ಮತ್ತು ಒಟ್ಟು ಕಡೆಗೆ ಅದು ಒಟ್ಟು ನೋಡಿ ಗಿಡನ ಫರ್ಕ್ ಅನ್ಸಾಕೈತಿ ರೀ.
ಹಾಂ, ಒಟ್ಟು ಅವಘಡ ಆಯ್ತ ನಗದು.
ಸುಮ್ಕೆ ಆಯ್ತು ರೀ ಅದು.